ಒಂದು ಕರ್ನಾಟಕ ರಾಜ್ಯದಲ್ಲಿ ಆಹಾರ ಇಲಾಖೆಯಲ್ಲಿ ಸೆಕೆಂಡ್ PUC pass ಆದಂತ ಅಭ್ಯರ್ಥಿಗೆ ಅರ್ಜಿ ಕರೆದಿರುವಂತದ್ದು. ನಿರುದ್ಯೋಗಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಒಂದು ಮಾತನ್ನ ತಿಳಿಸ್ಕೊಡ್ತಾನೆ, ಇದು ಗೌರ್ಮೆಂಟ್ ನೌಕರಿ ಆಗಿರತ್ತೆ, ಯಾವುದೇ ರೀತಿಯಾಗಿ ಪ್ರೈವೇಟ್ ನೌಕರಿ ಅಲ್ಲ. ಇದು ಸಂಪೂರ್ಣವಾಗಿ ಗೌರ್ಮೆಂಟ್ ನೌಕರಿ. ನಮ್ಮೊಂದು ಕರ್ನಾಟಕ ಕೇಂದ್ರೀಯ ಆಹಾರ ತಂತ್ರಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಸಂಪೂರ್ಣವಾಗಿ ಆಹಾರ ಇಲಾಖೆ ಸೆಕೆಂಡ್ PUC pass ಆದಂತ ವಿದ್ಯಾರ್ಥಿಗಳು ಮಾತ್ರ ಅರ್ಜಿ ಸಲ್ಲ. ಇದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಇಲ್ಲಿ ಕಾಣಿಸ್ತಾ ಇರಬಹುದು, 7-4-2025ರಿಂದ ಬೆಳಗ್ಗೆ 10 ಗಂಟೆಯಿಂದ ಅರ್ಜಿ ಪ್ರಾರಂಭ ಆಗತ್ತೆ. ಕೊನೆಯ ದಿನಾಂಕ 7-5-2025, ಮೇ ತನಕ ಅವಕಾಶ ಇರತ್ತೆ. ಬರೋಬ್ಬರಿ ಒಂದು ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಆ ಒಂದು ತಿಂಗಳೊಳಗಾಗಿ ನೀವು ಅರ್ಜಿ ಸಲ್ಲಿಸಬೇಕು ಬೇಡ ಅಂತ ನಿಮ್ಮ ಡಿಸಿಷನ್ ಆಗಿರತ್ತೆ, ನಂದಲ್ಲ. ಯಾಕಂದ್ರೆ ಜಾಬ್ ನಿಮಗ್ ಬೇಕಾಗಿದೆ. ದಯವಿಟ್ಟು ಯಾರ್ಯಾರು ನಿರುದ್ಯೋಗಿಗಳಿದ್ದಾರ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಲ್ಲಿ ಕೆಲಸ ಮಾಡ್ಬೇಕಂತ ಇದ್ದೀರಾ ಅಂತವ್ರು ಈ ಒಂದು ಪೋಸ್ಟಿಗೆ ಅಪ್ಲೈ ಮಾಡಿ. ಪೋಸ್ಟ್ ಹೆಸರು ಯಾವ್ದು ಏನು ಅಂತ ಅಂತ ಒಂದೊಂದು ತಿಳಿಸ್ಕೊಳ್ತಾನೆ. ಎಂಡೋರಿಗೆ ಮಾಹಿತಿ ಇರತ್ತೆ, ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಪ್ರಶಾಂತ್ ಅಕಾಡೆಮಿ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದು ತಿಳಿಸ್ಕೊಡ್ತವೆ. ಮೊದಲನೇದಾಗಿ ಏಜ್ ಲಿಮಿಟ್ ಬರೋಣ. ಅದೇ ರೀತಿಯಾಗಿ ಇಲ್ಲಿ ಎಷ್ಟು ನಿಮಗೆ ಸಂಬಳ ಕೊಡ್ತಾರೆ ಅದನ್ನ ಬರೋಣ. ಇಲ್ಲಿ 36,000ದಿಂದ 36,220 ರೂಪಾಯಿದಿಂದ ಸುಮಾರು 47,415 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಕೊಡ್ತಾರೆ. ಪ್ರತಿ ತಿಂಗಳು ಸ್ಯಾಲ್ರಿ ಆಗಿರತ್ತೆ. ಇದಿಷ್ಟೇ ಅಂತಲ್ಲ, ನಿಮಗೆ DA ಆಗ್ಬೋದು, HRC ಆಗ್ಬೋದು, ಇದೇ ರೀತಿ ಇನ್ನೂ ಹಲವಾರು ಭತ್ಯೆಗಳನ್ನ ಸೇರಿಸ್ಕೊಂಡು ನಿಮಗೆ 50ರ ತನಕ ಕೂಡ ಹೋಗ್ಬೋದು, 50,000 ತನಕ ಅಥವಾ 45,000 ತನಕ ಕೂಡ ಹೋಗ್ಬೇಕಾಗತ್ತೆ. 40, 50 ಇದರ ನಡುವೆ ನಿಮ್ಗೆ ಸ್ಯಾಲ್ರಿ ಕೂಡ ಸಿಗತ್ತೆ. ಇನ್ನು ಏಜ್ ಲಿಮಿಟ್ ಬರ್ಬೇಕಂದ್ರೆ ಒಂದು ಪೋಸ್ಟ್ಗೆ 27 ವರ್ಷ ಆಗಿರತ್ತೆ, ಇನ್ನೊಂದು ಪೋಸ್ಟ್ಗೆ 28 ವರ್ಷ ಆಗಿರತ್ತೆ. ಇದನ್ನ ನೋಡ್ಕೋಬೇಕು. 27 ವರ್ಷ ಮೊದಲನೇ ಪೋಸ್ಟ್, ಎರಡನೇದಾಗಿ 28 ವರ್ಷ. ಇನ್ನು ಪೋಸ್ಟ್ ನೋಡಿ ಸ್ನೇಹಿತರೆ, ಯಾವ ಪೋಸ್ಟ್ ಖಾಲಿ ಇದಾವೆ. ಮೊದಲನೇದಾಗಿ ಜೂನಿಯರ್ ಸೆಕ್ರೆಟರ್ ಅಸಿಸ್ಟೆಂಟ್ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಎರಡನೇದಾಗಿ ಜೂನಿಯರ್ ಸೆಕ್ರೆಟರ್ FA ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಜೂನಿಯರ್ ಸೆಕ್ರೆಟರ್ SP ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಇದರಲ್ಲಿ ಯಾವ್ದು ಪೋಸ್ಟ್ ಬೇಕು ಅದನ್ನ ನೋಡ್ಕೊಳ್ಳಿ. ಇನ್ನು ಕೊನೆಯದಾಗಿ ಮೂರನೇದಾಗಿ ಜೂನಿಯರ್ ಸ್ಟೆನೋಗ್ರಾಫರ್ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಈ ಒಂದು ಸ್ಟೆನೋಗ್ರಾಫರ್ ಪೋಸ್ಟಿಗೆ ಅಪ್ಲೈ ಮಾಡಿ ಅಥವಾ ಯಾವ್ದಕ್ ಬೇಕು ಅದನ್ನ ನೋಡ್ಕೊಂಡು ಅಪ್ಲೈ ಮಾಡಿ. ಇನ್ನು ಯಾವ್ಯಾವ ಒಂದು ವರ್ಗದವರಿಗೆ ಎಷ್ಟೆಷ್ಟು ಇದೆ ನೋಡಿ. ಈ ಒಂದು ಕೇಂದ್ರೀಯ ಆಹಾರ ತಂತ್ರಜ್ಞಾನ ಸಂಶೋಧನಾ ಸಂಸ್ಥೆಯಲ್ಲಿ ಯಾವ್ಯಾವ ಪೋಸ್ಟ್ ಇದೆ ನೋಡಿ, ಯಾವ ಒಂದು ವರ್ಗಕ್ಕೆ. ಮೊದಲನೇದಾಗಿ ಜೂನಿಯರ್ ಸೆಕ್ರೆಟರಿ ಅಂತ ಹೇಳಿ UR ಅಭ್ಯರ್ಥಿಗೆ ಸುಮಾರು 2 ಪೋಸ್ಟ್ಗಳು ಕಾಣಿಸುತ್ತೆ. ಅದೇ ರೀತಿಯಾಗಿ EWS ಅವರಿಗೆ ಒಂದು ಪೋಸ್ಟ್ ಕಾಣಿಸುತ್ತೆ, OBC ಅಭ್ಯರ್ಥಿಗೆ ಒಂದು ಪೋಸ್ಟ್ ಕಾಣಿಸುತ್ತೆ. ಟೋಟಲ್ ಆಗಿ 4 ಪೋಸ್ಟ್ ಇರತ್ತೆ ಮೊದಲನೇದಲ್ಲಿ. ಎರಡನೇದಾಗಿ ಜೂನಿಯರ್ ಸೆಕ್ರೆಟರ್ ಅಸಿಸ್ಟೆಂಟ್ FA ಅಂತೇಳಿ ಟೋಟಲ್ 4 ಇರತ್ತೆ. UR ದವರಿಗೆ 2, OBC ಅವರಿಗೆ 2. ಅದೇ ರೀತಿಯಾಗಿ ಕೊನೆಯದಾಗಿ ಜೂನಿಯರ್ ಸ್ಟೆನೋಗ್ರಾಫರ್ ಹುದ್ದೆಗಳು UR ಅಭ್ಯರ್ಥಿಗೆ 1, SC ದವ್ರಿಗೆ 1, OBC ದವ್ರಿಗೆ 1, ಬ್ಯಾಕ್ಲಾಗ್ ಹುದ್ದೆಗಳು ST ದವ್ರಿಗೆ 1, OBC ದವ್ರಿಗೆ 1, UR ಅಭ್ಯರ್ಥಿ PWBD ಅಭ್ಯರ್ಥಿಗೆ 1 ಪೋಸ್ಟ್. ಇದು ಅರ್ಥ ಆಗಿದೆ ಅಂತ ಅನ್ಕೋತೀವಿ ಸಂಪೂರ್ಣವಾಗಿ. ನಮ್ಮ ಮಂತ್ಲಿ ವೇತನ ನೋಡಿ ಯಾವ ರೀತಿಯಾಗಿ ಹೆಚ್ಚಿಗೆ ಮಾಡ್ತಾರೆ. ಲೆವೆಲ್ 2ರಂತೆ 19,000ದಿಂದ 63,000 ತನಕ ವೇತನ. ಅದೇ ರೀತಿಯಾಗಿ 4ನೇ ಹಂತದ ಮುಖಾಂತರ 25,000ದಿಂದ 81,000ದ ತನಕ ವೇತನ ಇರಾರು. ಪೋಸ್ಟ್ ಹೆಸರು ಈಗ ಅಲ್ಲಿ ತಿಳಿಸ್ಕೊಟ್ಟಿದ್ದೇವೆ. ಟೋಟಲ್ ಆಗಿ ಮೂರು ಪ್ರಕಾರ ಪೋಸ್ಟ್ ಇರತ್ತೆ. ಅಸಿಸ್ಟೆಂಟ್ ಹುದ್ದೆಗಳು, ಸ್ಟೆನೋಗ್ರಾಫರು, ಅದೇ ರೀತಿಯಾಗಿ ಸೆಕ್ರೆಟರಿ. ಇದರಲ್ಲಿ ಯಾವ್ದು ಬೇಕು ಅದನ್ನ ನೋಡ್ಕೊಂಡು ಅಪ್ಲೈ ಮಾಡಿ. ಇನ್ನು ವಿದ್ಯಾರ್ಹತೆಗೆ ಬರ್ಬೇಕಂದ್ರೆ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆ ಸೆಕೆಂಡ್ PUC pass ಆಗಿರ್ಬೇಕು. ಅಂದ್ರೆ ದ್ವಿತೀಯ PUC complete ಮಾಡಿದಂತ ವಿದ್ಯಾರ್ಥಿಗಳು ಅಪ್ಲೈ ಮಾಡಿ. ಯಾವುದೇ ರೀತಿಯಾಗಿ ತೊಂದರೆ ತಗೋಬೇಡಿ. ಯಾವುದೇ ಒಂದು ವಿಷಯದಲ್ಲಿ ಡಿಗ್ರಿ, ಸಾರಿ, ಸೆಕೆಂಡ್ PUC pass ಆದಂತ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರತ್ತೆ. ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಒಳಗಾಗಿ ರಿಜಿಸ್ಟರ್ ಮಾಡ್ಕೋಬೇಕು. 7 ಮೇ 2025 ಎಂಡ್ ದಿನಾಂಕ ಆಗಿರತ್ತೆ. ಮೊದಲಿಗೆ ರಿಜಿಸ್ಟರ್ ಮಾಡ್ಕೊಳ್ಳಿ, ಅದರ ನಂತರ ಲಾಗಿನ್ ಮಾಡ್ಕೋಬೇಕಾಗತ್ತೆ. ಲಾಗಿನ್ ಇತ್ತಂದ್ರೆ ಮಾಡ್ಕೊಳ್ಳಿ, ಬೇಡ ನಿಮ್ಮ ಒಂದು ಮೊದಲಿಗೆ ರಿಜಿಸ್ಟರ್ ಇತ್ತಂದ್ರೆ ಅದನ್ನ ಮಾಡ್ಕೋಬಹುದು, ಬೇಡ ಅಂದ್ರೆ ಡೈರೆಕ್ಟ್ ಲಾಗಿನ್ ಮಾಡ್ಕೊಳ್ಳಿ. ಈ ವೆಬ್ಸೈಟ್ ನೋಡಿ, ಡಿಸ್ಪ್ಲೇ ಮೇಲೆ ಕಾಣಿಸ್ತದೆ. ಇದೊಂದು ವೆಬ್ಸೈಟ್ ಅಲ್ಲಿ ಅಪ್ಲೈ ಮಾಡಿ. ಇದು ಬಾಳ ಡೇಂಜರ್ ಅನ್ಸುತ್ತಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ ಇರತ್ತೆ, ಅದರ ಮುಖಾಂತರ ಕ್ಲಿಕ್ ಮಾಡ್ಕೊಂಡು ಅಪ್ಲೈ ಮಾಡಬಹುದು, ನಿಮ್ಮ ಇಷ್ಟ. ಇನ್ನು ಆಯ್ಕೆದ ಅಭ್ಯರ್ಥಿಗೆ ಉದ್ಯೋಗ ಸ್ಥಳ ಎಲ್ಲಿರತ್ತ ಅಂತ ತುಂಬಾ ಜನ ಕೇಳ್ತಾರೆ. ನಮ್ಮ ಒಂದು ಕರ್ನಾಟಕದಲ್ಲಿ ಕೆಲಸ ಇರತ್ತೆ. ಕನ್ನಡದಲ್ಲಿ ಬರೆದಿದ್ದಾರೆ, ಕಾಣಿಸ್ತಾ ಇರ್ಬೋದು. ಕೇಂದ್ರೀಯ ಆಹಾರ ತಂತ್ರಜ್ಞಾನ ಸಂಸ್ಥೆ, ಸಂಶೋಧನಾಲಯ, ಮೈಸೂರು 570020. ಇಲ್ಲಿ ಖಾಲಿರುವಂತ ಪೋಸ್ಟ್. ಈ ಒಂದು ನೋಟಿಸ್ ಕೂಡ ರಿಲೀಸ್ ಮಾಡಿದ್ದಾರೆ 7ನೇ ತಾರೀಕು. ಈಗ ನಾನು ತಿಳಿಸ್ತಾರೆ, 7ನೇ ತಾರೀಕು ಒಂದು ನೋಟಿಸ್ ರಿಲೀಸ್ ಮಾಡಿದ್ದಾರೆ. ಎಕ್ಸಾಮ್ ದಿನಾಂಕ ಕೂಡ ಫಿಕ್ಸ್ ಆಗಿರತ್ತೆ ನೋಡಿ. ಜೂನ್ ಜುಲೈನಲ್ಲಿ ಎಕ್ಸಾಮ್ ಇರತ್ತೆ. ಇದ್ರದ್ದು ಯಾವಾಗ ರಿಲೀಸ್ ಮಾಡ್ತಾರೆ, ಡೌನ್ಲೋಡ್ ಮಾಡೋದು, ಅದೇ ನಮ್ಗೆ ಟೆಸ್ಟ್ ಇರತ್ತೆ. ಅದ್ರ ಬಳಿಕ ರಿಸಲ್ಟ್ ಯಾವಾಗ ರಿಲೀಸ್ ಮಾಡ್ತಾರೆ? ಜುಲೈನಲ್ಲೇ ರಿಲೀಸ್ ಮಾಡ್ತಾರೆ. ಅದು ಬತ್ತಂದ್ರೆ ಸಂದರ್ಶನ ಮುಖಾಂತರ ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡ್ಕೊಂಡು ಆಯ್ಕೆ ಮಾಡ್ತಾರೆ. ಇನ್ನು ಯಾವ ಪೋಸ್ಟ್ ಎಷ್ಟು ಖಾಲಿ ಇದಾವೆ, ಅದ್ರ ಬಗ್ಗೆ ಸ್ವಲ್ಪ ನೋಡಿ, ತುಂಬಾ ಜನಕ್ಕೆ ಅರ್ಥ ಆಗಲ್ಲ. ಜೂನಿಯರ್ ಸೆಕ್ರೆಟರಿ ಅಂತ ಹೇಳಿ 10 ಪೋಸ್ಟ್ ಖಾಲಿ ಇರತ್ತೆ. ಸಹಾಯಕ ಜೂನಿಯರ್ ಸ್ಟೆನೋಗ್ರಾಫರ್ 6 ಪೋಸ್ಟ್ ಖಾಲಿ ಇರತ್ತೆ. ಇದು ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಏನ್ ಅರ್ಜಿ ಶುಲ್ಕ ನೋಡಿ, ಎಲ್ಲ ಇತರ ವರ್ಗದವರು, ಇದರಲ್ಲಿ ಪ್ರತಿ ವರ್ಗ ಬರತ್ತೆ. ಈ ಒಂದು ವರ್ಗ ಹೊರತುಪಡಿಸಿ 500 ರೂಪಾಯಿ ತನಕ ಅರ್ಜಿ ಶುಲ್ಕ ಪಾವತಿ ಮಾಡಬೇಕು. SC ST ಅಭ್ಯರ್ಥಿ, PWBD ಅಭ್ಯರ್ಥಿ, ಮಹಿಳೆಯರಿಗೆ ಕೂಡ ಇಲ್ಲಿ ಅರ್ಜಿ ಶುಲ್ಕ ಅಂತ ಇರೋದೇ ಇಲ್ಲ. ಇದೊಂದು ತಲೆಯಿಂದ ತೆಗೆದು ಹಾಕ್ಬಿಡಿ, ಅರ್ಜಿ ಶುಲ್ಕ ಇರಲ್ಲ. ಮಾಜಿ ಸೈನಿಕರು ಕೂಡ ಅರ್ಜಿ ಶುಲ್ಕ ಇರಲ್ಲ, ತಲೆಯಿಂದ ತೆಗೆದು ಹಾಕ್ಬಿಡಿ, 1 ರೂಪಾಯಿ ಕೂಡ ಅವಕಾಶ ಇರಲ್ಲ. ಮೊಬೈಲ್ ನಲ್ಲಿ ಅರ್ಜಿ ಸಲ್ಲಿಸಿದ್ರೆ ತುಂಬಾ ಒಳ್ಳೆಯದು, 1 ರೂಪಾಯಿ ಕೂಡ ಹತ್ತೋದಿಲ್ಲ, ಉಚಿತವಾಗಿ ಇರತ್ತೆ. ನೀವು ಹೇಗೆ ಅರ್ಜಿ ಸಲ್ಲಿಸಿದ್ರ ಹಾಗೆ. ಅದೇ ರೀತಿಯಾಗಿ ಅದರ ಬಳಿಕ ಆ ಒಂದು ವಿದ್ಯಾರ್ಥಿ ಬಿಟ್ಟು ಈ ಒಂದು ವಿದ್ಯಾರ್ಥಿಗಳಿಗೆ ಮಾತ್ರ ಅರ್ಜಿ ಶುಲ್ಕ, ಅದು 500 ರೂಪಾಯಿ. ಆನ್ಲೈನ್ ಅಲ್ಲಿ ರಿಜಿಸ್ಟರ್ ಮಾಡ್ಕೊಂಡು ಅಪ್ಲೈ ಮಾಡಿ. ನೋಡಿ ಸ್ನೇಹಿತರೆ, ಇನ್ನೊಂದು ಹೇಳ್ಬೇಕು ನಿಮಗೆ. ಮೊನ್ನೆ ಸುಮಾರು 1395 ಪೋಸ್ಟ್ಗೆ ಸಂಬಂಧಪಟ್ಟಂತೆ ಒಂದು ನೋಟಿಸ್ ಆಗಿರತ್ತ ಕರ್ನಾಟಕ ಆಹಾರ ಇಲಾಖೆಯಿಂದ. ಅದರ ಬಗ್ಗೆ ಈಗಾಗಲೇ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ತುಂಬಾ ಜನ ಫೇಕ್ ಫೇಕ್ ಅಂತ ಇದ್ದಾರಾ. ಆ ಒಂದು ಲೈವ್ ಪ್ರೂಫ್ ನಿಮಗೆ ಸರ್ಕಾರದಿಂದ ನೋಟಿಸ್ ಬಂದಿರತ್ತೆ, ಅದರಲ್ಲಿ ಪೋಸ್ಟ್ ಕೊಟ್ಟಿರ್ತಾರೆ. ಆ ಒಂದು ಪೋಸ್ಟ್ ಅನ್ನ ಇಟ್ಟುಕೊಂಡು ಅಲ್ಲಿರುವಂತ ಪೋಸ್ಟ್ ಬಗ್ಗೆ ಮಾಹಿತಿನ ತಿಳಿಸ್ಕೊಟ್ಟಿರ್ತಾನೆ. ಆ ಒಂದು ವಿಡಿಯೋ ಯಾರು ನೋಡಿಲ್ಲ, ದಯವಿಟ್ಟು ನೋಡ್ಕೊಳ್ಳಿ. ಅಥವಾ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ ಇರತ್ತೆ, ಕ್ಲಿಕ್ ಮಾಡ್ಕೊಂಡು ಆರ್ಟಿಕಲ್ ಅನ್ನ ಓದಿ. ಇನ್ನು ಆಯ್ಕೆ ಪ್ರಕ್ರಿಯೆಯಲ್ಲಿ ಮೊದಲಿಗೆ ಸಂದರ್ಶನ, ವಸ್ತುನಿಷ್ಠ ಪ್ರಕಾರದ ಬಹು ಆಯ್ಕೆ ಪರೀಕ್ಷೆ ಇರತ್ತೆ, ಟೈಪಿಂಗ್ ಪರೀಕ್ಷೆ ಇರತ್ತೆ ಅಥವಾ ಕೌಶಲ್ಯ ಪರೀಕ್ಷೆ, ಪ್ರಾವೀಣ್ಯತೆ ಪರೀಕ್ಷೆ ಇರತ್ತೆ, OMR ಇರತ್ತೆ ಅಥವಾ ಅದಿರ್ಲಿಲ್ಲ ಅಂದ್ರೆ ಕಂಪ್ಯೂಟರ್ ಆಧಾರ ಪರೀಕ್ಷೆ ಇರತ್ತೆ. ಇಷ್ಟು ಪ್ರಕಾರ ಇರತ್ತೆ. ಮತ್ತು ಕೊನೆಯಲ್ಲಿ ಡಾಕ್ಯುಮೆಂಟ್ಸ್ ಕೂಡ ಪರಿಶೀಲನೆ ಮಾಡ್ತಾರೆ. ಆಯ್ಕೆದ ಅಭ್ಯರ್ಥಿಗೆ ಮೈಸೂರಿನಲ್ಲಿ ಕೆಲಸ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. 16 ಪೋಸ್ಟ್ CFTR ದಲ್ಲಿ ಖಾಲಿರುವಂತಹ ಪೋಸ್ಟ್, CFTRI ದಲ್ಲಿ ಖಾಲಿರುವಂತಹ ಪೋಸ್ಟ್. ಇದನ್ನ ಅರ್ಥ ಮಾಡ್ಕೋಬೇಕು. ಇಷ್ಟು ಸ್ನೇಹಿತರೆ ಇದ್ರ ಬಗ್ಗೆ ಮಾಹಿತಿ. ಈ ಒಂದು ನೋಟಿಸ್ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ ದಲ್ಲಿ ಕೊಟ್ಟಿದ್ದೇವೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಎನಿ ಡೌಟ್ ಇತ್ತಂದ್ರೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ ಅಥವಾ ಇಲ್ಲೇ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮೆಸೇಜ್ ಮಾಡಿ. ಇನ್ನೊಂದು, ತುಂಬಾ ಜನ ನಂಬರ್ ಕೇಳ್ತಾ ಇದ್ದಾರೆ. ಟೆಲಿಗ್ರಾಮ್ ಗ್ರೂಪ್ ದಲ್ಲಿ ಕೊಟ್ಟಿದ್ದೇವೆ, ಅಲ್ಲಿ ಕೇಳಬಹುದು. ಜಾಯ್ನ್ ಆದ ತಕ್ಷಣ ನಿಮ್ಗೆ ಅಬೌಟ್ ಸೆಕ್ಷನ್ ಅಲ್ಲಿ ಇರತ್ತೆ.